ತಕ ತಧಿಮಿ ತಕಿಟ ತಕ ಜಂತ ಜಗತ ತುಂಗ ದುರ್ಗುಡು ತಕ ರುಂತ ದುರ್ಗುಡು ತೆರೆ ಕಿನ ಕಿನ ನಗನಂತ ತಗಣಂತಕ ಚಂದ್ರ ಯದುವಂಶ ಸುಧಾಂಬುಧಿ ಚಂದ್ರ ಸ್ವಾಮಿಗಳ. ಯದುವಂಶ ಸುಧಾಂಬುಧಿ ಚಂದ್ರ, ಯದುವಂಶ ಸುಧಾಂಬುಧಿ ಚಂದ್ರ ಸ್ವಾಮಿಗಳ, ಯದುವಂಶ ಸುಧಾ.
ನಮಸ್ತೆ, ನನ್ನ ಹೆಸರು ಪಲ್ಲವಿ ಅಂತ. ಡಾಕ್ಟರ್ ಶುಭಾರಾಣಿ ಬೋಲಾರ್ ಹಾಗೂ ವಿದುಷಿ ಶ್ರೀಮತಿ ಹೇಮಾ ಗೋವಿಂದರಾಜ್ ಅವರ ಶಿಷ್ಯೆ. ವಿಶ್ವ ನೃತ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ವಿಶ್ವ ನೃತ್ಯ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಮೇ 5ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೃಷ್ಟಿ ಸಂಸ್ಥೆಯವರು ವಿಶ್ವ ನೃತ್ಯ ದಿನಾಚರಣೆ ಹಮ್ಮಿಕೊಂಡಿದ್ರು. ನಮಗೂ ಕೂಡ ಅವಕಾಶ ಕೊಟ್ಟಿದ್ದರು. ಪ್ರಾರಂಭದಲ್ಲಿ ಪುಷ್ಪಾಂಜಲಿ ಮತ್ತು ನಟೇಶ ಗೌತಮ್, ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ ಜೊತೆಯಲ್ಲಿ ಮಾಡಿದ್ದು ಖುಷಿ ಆಯಿತು. ಸೊ ಎಲ್ಲರಿಗೂ ವಿಶ್ವ ನೃತ್ಯ ದಿನಾಚರಣೆಯ ಶುಭಾಶಯಗಳು. Thank you.